ಟೈಟಲ್ ನೋಡಿ, ಇದೇನಪ್ಪ ಭಾರತದಲ್ಲಿ ಇಲ್ಲಿಯವರೆಗೆ ಬಂದರುಗಳೇ ಇರಲಿಲ್ವಾ, ಮೋದಿಯವರು ಅಧಿಕಾರಕ್ಕೆ ಬಂದ ಮೇಲೇನೆ ಬಂದರು ನಿರ್ಮಾಣ ಆಗಿದ್ದ ಎಂದೆಲ್ಲ ಪ್ರಶ್ನೆಗಳನ್ನ ಕೆಲವರು ಕೇಳಬಹುದು. ಅಂಥವರು ಈ ವಿಡಿಯೋವನ್ನ ಕೊನೆಯ ತನಕ ನೋಡಬೇಕು. ಟೈಟಲ್ ಯಾಕೆ ಹೀಗೆ ಕೊಟ್ಟಿದ್ದು ಅನ್ನೋದಕ್ಕೆ ಕೊನೆಯಲ್ಲಿ ಉತ್ತರ ನೀಡುತ್ತೇವೆ. ಇತ್ತೀಚೆಗೆ ಲೋಕಾರ್ಪಣೆಗೊಂಡ Kerala ದ ವಿಳಿಂಜಂ ಬಂದರು ಭವಿಷ್ಯದಲ್ಲಿ ಜಾಗತಿಕ ಟ್ರಾನ್ಸ್ಶಿಪ್ಮೆಂಟ್ ತಾಣವಾಗುತ್ತಾ? ಟ್ರಾನ್ಸ್ಶಿಪ್ಮೆಂಟ್ ಬಂದರು ಎಂದರೆ ಏನು? ಟ್ರಾನ್ಸ್ಶಿಪ್ಮೆಂಟ್ ಬಂದರು ಉಳಿದ ಬಂದರುಗಳಿಗಿಂತ ಹೇಗೆ ವಿಭಿನ್ನ? ವಿಳಿಂಜಂ ಬಂದರಿನ ವಿಶೇಷತೆ ಏನು? ಭಾರತದ ಮೊದಲ ಟ್ರಾನ್ಸ್ಶಿಪ್ಮೆಂಟ್ ಬಂದರು ನಿರ್ಮಾಣಕ್ಕೂ ನರೇಂದ್ರ ಮೋದಿಯವರೇ ಬರಬೇಕಾಯ್ತಾ? ಎಲ್ಲಾ ವಿಚಾರಗಳ ಬಗ್ಗೆ ತಿಳಿಯೋಣ ಇವತ್ತಿನ ರಿತಮ್ ಎಕ್ಸ್ಪ್ಲೇನರ್ನಲ್ಲಿ. ಸ್ನೇಹಿತರೆ, ಇದೇ ಮೇ ತಿಂಗಳ ಎರಡರಂದು Kerala ದ ರಾಜಧಾನಿ Thiruvananthapuram ನಿಂದ ಹದಿನಾರು ಕಿಲೋಮೀಟರ್ ದೂರದ ವಿಳಿಂಜಂನಲ್ಲಿ ದೇಶದ ಪ್ರಪ್ರಥಮ ಟ್ರಾನ್ಸ್ಶಿಪ್ಮೆಂಟ್ ಬಂದರನ್ನ ಪ್ರಧಾನಿ ನರೇಂದ್ರ ಮೋದಿಯವರು ಲೋಕಾರ್ಪಣೆ ಮಾಡಿದರು. Adani Group ನ ಅದಾನಿ ಪೋರ್ಟ್ಸ್ ಸಂಸ್ಥೆ ಈ ಬಂದರನ್ನ ಪಿಪಿಪಿ ಅಂದ್ರೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಮಾದರಿಯಲ್ಲಿ ಈ ಆಳ ಸಮುದ್ರದ ಬಂದರನ್ನು ಅಭಿವೃದ್ಧಿಪಡಿಸಿದೆ. ಅಂದಹಾಗೆ ಈ ಯೋಜನೆಗೆ ತಗುಲಿದ ವೆಚ್ಚ ಎಂಟು ಸಾವಿರದ ಎಂಟುನೂರ ಅರವತ್ತೇಳು ಕೋಟಿ ರೂಪಾಯಿ. ಏನಿದು transshipment port? Transshipment port ಎಂದರೆ ಒಂದು ರೀತಿಯಲ್ಲಿ ಹಡಗು ನಿಲ್ದಾಣ. ಒಂದು ಹಡಗಿನಿಂದ ಇನ್ನೊಂದು ಹಡಗಿಗೆ ಸರಕುಗಳನ್ನು ರವಾನಿಸಲು ಫೀಡರ್ ಸರ್ವಿಸ್ ರೀತಿ ಈ ಪೋರ್ಟ್ ಅನ್ನು ಬಳಸಲಾಗುತ್ತದೆ. ಉದಾಹರಣೆಗೆ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಸರಕುಗಳನ್ನು ಸಾಗಿಸಲು ಕೆಲವೊಮ್ಮೆ ನೇರ ಹಡಗು ಸಂಚಾರ ಇರುವುದಿಲ್ಲ, ಬೇರೆ ಬೇರೆ ಹಡಗುಗಳ ಮೂಲಕ ಸರಕು ಸಾಗಿಸಬೇಕಾಗುತ್ತದೆ. ಉದಾಹರಣೆಗೆ ಬೆಂಗಳೂರಿನಿಂದ ನಿಮ್ಮ ಊರಿಗೆ ಬಸ್ಸಿನಲ್ಲಿ ಹೋಗಬೇಕಾದ್ರೆ ನಿಮ್ಮ ಏರಿಯಾದಿಂದ ಬಸ್ ಹತ್ತಿ ಮೆಜೆಸ್ಟಿಕ್ ಬಸ್ ನಿಲ್ದಾಣಕ್ಕೆ ಹೋಗಬೇಕು. ಅಲ್ಲಿಂದ ನಿಮ್ಮ ಊರಿನ ಬಸ್ ಹತ್ತಬೇಕು. ಸಮೀಪದ ಬಸ್ ನಿಲ್ದಾಣದಲ್ಲಿ ಬಸ್ ಇಳಿದು ಅಲ್ಲಿಂದ ನಿಮ್ಮ ಊರಿಗೆ ಇನ್ನೊಂದು ಬಸ್ ಅಥವಾ ವಾಹನದಲ್ಲಿ ಹೋಗಬೇಕು. ಈ ರೀತಿಯಲ್ಲಿ ಟ್ರಾನ್ಸ್ಶಿಪ್ಮೆಂಟ್ ಪೋರ್ಟ್ಗಳು ಕೆಲಸ ಮಾಡುತ್ತವೆ. ವಿಳಿಂಜಂ ಬಂದರಿನ ವಿಶೇಷತೆ ಏನ್ ಗೊತ್ತಾ? ವಿಳಿಂಜಂ ಅಂತಾರಾಷ್ಟ್ರೀಯ ಬಂದರು ಭಾರತದ ಮೊದಲ ಟ್ರಾನ್ಸ್ಶಿಪ್ಮೆಂಟ್ ಬಂದರು ಆಗಿರುವುದು ವಿಶೇಷ. ಈ ಬಂದರನ್ನು ಸಮುದ್ರದ ದಡದಿಂದ ಇಪ್ಪತ್ನಾಲ್ಕು ಮೀಟರ್ ಕೆಳಗೆ ಹಡಗುಗಳು ಬಂದು ಲಂಗರು ಹಾಕುವಂತೆ ಕಟ್ಟಲಾಗಿದೆ. ಅಂದ್ರೆ ಆಳ ಸಮುದ್ರದ ಸರ್ವ ಋತು ಬಂದರು ಇದಾಗಿದೆ. ಇದು ದೇಶದಲ್ಲಿಯೇ ಪ್ರಪ್ರಥಮ ಆಳ ಸಮುದ್ರದ ಬಂದರು ಆಗಿರುವುದು ಕೂಡ ವಿಶೇಷ. ಭಾರತದಂತಹ ಮೂರು ಕಡೆಯೂ ಸಮುದ್ರವಿರುವ ದೇಶದಲ್ಲಿ ಇಲ್ಲಿಯವರೆಗೆ ಸಮುದ್ರದ ತಟದಿಂದ ಕೆಳಗಿನ ಹಂತದಲ್ಲಿ ಹಡಗುಗಳು ಬಂದು ನಿಲ್ಲಲು ಅನುಕೂಲವಾಗುವ ವ್ಯವಸ್ಥೆ ಇರಲಿಲ್ಲ ಅಂದ್ರೆ ನೀವು ನಂಬ್ತೀರಾ? ನಂಬಲೇಬೇಕು. ಇಲ್ಲಿಯ ತನಕ ಭಾರತಕ್ಕೆ ಬರುತ್ತಿದ್ದ ಎಲ್ಲಾ ಅಂತಾರಾಷ್ಟ್ರೀಯ ಶಿಪ್ಮೆಂಟ್ಗಳು ಶ್ರೀಲಂಕಾದ ಕೊಲಂಬೋ, ಯುಎಇಯ ಜೆಬೆಲ್ ಅಲಿ ಅಥವಾ ಸಿಂಗಾಪುರ್ ಬಂದರಿನಲ್ಲಿ ಲ್ಯಾಂಡ್ ಆಗುತ್ತಿದ್ದವು. ನಂತರ ಸರಕುಗಳನ್ನು ಸಣ್ಣ ಶಿಪ್ಗಳಲ್ಲಿ ಭಾರತದ ಬಂದರುಗಳಿಗೆ ಸಾಗಿಸಬೇಕಾಗಿತ್ತು. ಕೊಲಂಬೋ ಬಂದರಿನಲ್ಲಿ ಇಳಿಯುತ್ತಿದ್ದ ಸರಕುಗಳನ್ನು ಭಾರತದ ಬಂದರುಗಳಿಗೆ ತಲುಪಿಸಲು ವಾರ್ಷಿಕವಾಗಿ ಸಾವಿರದ ಎಂಟುನೂರ ಎಂಬತ್ತೊಂಬತ್ತು ಕೋಟಿ ರೂಪಾಯಿ ಖರ್ಚಾಗುತ್ತಿತ್ತು. ಈಗ ವಿಳಿಂಜಂ ಬಂದರನ್ನು ನಿರ್ಮಿಸುವ ಮೂಲಕ ಭಾರತವು ಅಷ್ಟೂ ಹಣವನ್ನ ಉಳಿತಾಯ ಮಾಡಿದೆ. ಜೊತೆಗೆ ಆ ಆಮದು ಸರಕುಗಳ ಬೆಲೆಗಳು ಭಾರತದಲ್ಲಿ ಅಷ್ಟರ ಮಟ್ಟಿಗೆ ಕಡಿಮೆ ಆಗುವಲ್ಲಿಯೂ ಸಹಕಾರಿಯಾಗಿದೆ.
ಕೇವಲ ಈ ಒಂದು ಲೆಕ್ಕಾಚಾರ ನೋಡಿದರೂ ವಿಳಿಂಜಂ ಬಂದರಿನ ನಿರ್ಮಾಣದ ವೆಚ್ಚವನ್ನು ಕೇವಲ ನಾಲ್ಕೈದು ವರ್ಷಗಳಲ್ಲಿ ವಾಪಸ್ ತರಿಸಬಹುದು. ಇಲ್ಲಿಯವರೆಗೆ ಕೊಲಂಬೋ, ಜೆಬೆಲ್ ಅಲಿ ಮತ್ತು ಸಿಂಗಾಪುರ್ ಬಂದರುಗಳು ಅತ್ಯಂತ ಬ್ಯುಸಿಯೆಸ್ಟ್ ಬಂದರುಗಳಾಗಿದ್ದವು. ಭಾರತಕ್ಕೆ ಬರಬೇಕಾದ ಶಿಪ್ಮೆಂಟ್ಗಳು ತಮ್ಮ ಸರಕುಗಳನ್ನು ಇಳಿಸಲು ಈ ಬಂದರುಗಳಲ್ಲಿ ವಾರಗಟ್ಟಲೆ ಕಾಯಬೇಕಿತ್ತು. ಇದರಿಂದ ಶಿಪ್ಮೆಂಟ್ಗಳು ಡಿಲೇ ಆಗ್ತಿತ್ತು, ವೇಟಿಂಗ್ ಚಾರ್ಜ್ ಕೂಡ ಪಾವತಿಸಬೇಕಿತ್ತು. ಈಗ ವಿಳಿಂಜಂ ಟ್ರಾನ್ಸ್ಶಿಪ್ಮೆಂಟ್ ಬಂದರು ನಿರ್ಮಾಣವಾಗಿರುವುದರಿಂದ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ಸಿಗಲಿದೆ. Europe, Persian Gulf, South East Asia, ಪೌರಾರ್ತ್ಯ ದೇಶಗಳ ಕಡೆಯಿಂದ ಹಾದು ಹೋಗುವ ಈ ದಾರಿಯಲ್ಲಿ ಬಹಳಷ್ಟು ಟ್ರಾಫಿಕ್ ಉಂಟಾಗುತ್ತದೆ. ಈ ಹಡಗುಗಳು ಹಾದು ಹೋಗುವ ದಾರಿಯಿಂದ ಕೇವಲ ಹತ್ತು ನೌಟಿಕಲ್ ಮೈಲಿ ದೂರದಲ್ಲಿ ಭಾರತದ ಹೊಸ ಸೀ ಪೋರ್ಟ್ ಇದೆ. ಈ ಕಾರಣದಿಂದ ಎಲ್ಲ ಹಡಗುಗಳಿಗೂ ಇದು ಬಂದರಾಗಿ ಮಾರ್ಪಾಡಾಗುತ್ತದೆ. ಹೀಗಾಗಿ ಇದನ್ನ ಜಾಗತಿಕ ಶಿಪ್ಮೆಂಟ್ ವ್ಯಾಪಾರದಲ್ಲಿ ಗೇಮ್ ಚೇಂಜರ್ ಎಂದು ಬಣ್ಣಿಸಲಾಗುತ್ತದೆ. ಇಲ್ಲಿಯವರೆಗೆ ಲಾರ್ಜ್ ವೆಸಲ್ಗಳನ್ನು ನಿಲ್ಲಿಸಲು ಆಗದಿದ್ದ ಭಾರತದ ಬಂದರುಗಳಿಗೆ ಇದು ಅತ್ಯಂತ ನಿಕಟವರ್ತಿ ಬಂದರಾಗಿ ವ್ಯಾಪಾರಕ್ಕೆ ತೆರೆದುಕೊಳ್ಳುತ್ತದೆ. ಈ ಹೊಸ ಸೀಪೋರ್ಟ್ ಮೂಲಕ ಅಲ್ಟ್ರಾ ಲಾರ್ಜ್ ಕಂಟೈನರ್ ಶಿಪ್ಗಳನ್ನು ಕೂಡ ನಿಲ್ಲಿಸುವ ಕ್ಷಮತೆ ಇದೆ. ಇಷ್ಟೇ ಅಲ್ಲ, ಇದು ಸಂಪೂರ್ಣವಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ತಂತ್ರಜ್ಞಾನವನ್ನು ಹೊಂದಿರುವ ಬಂದರು ಕೂಡ ಆಗಿದೆ. ಸಿಂಗಾಪುರ್, ಕೊಲಂಬೋ, ಜೆಬೆಲ್ ಅಲಿ ಬಂದರುಗಳಿಗೆ ಹೋಲಿಕೆ ಮಾಡುವುದಾದರೆ ಇದು ಅವುಗಳಿಗಿಂತ ವೇಗವಾಗಿ ಪ್ರೋಸೆಸ್ ಮಾಡುವ ಕ್ಷಮತೆಯನ್ನು ಹೊಂದಿದೆ. ಈ ಮೂಲಕ ಜಗತ್ತಿನ ಅತಿ ಹೆಚ್ಚು ಬ್ಯುಸಿ ಬಂದರು ಅನ್ನಿಸಿಕೊಂಡಿದ್ದ ಸಿಂಗಾಪುರ್ ಬಂದರಿಗೆ ಸವಾಲು ಹಾಕುವಷ್ಟರ ಮಟ್ಟಿಗೆ ಬೆಳೆಯಲಿದೆ. ಭಾರತದ ಮೊದಲ ಟ್ರಾನ್ಸ್ಶಿಪ್ಮೆಂಟ್ ಬಂದರು ನಿರ್ಮಾಣ ಮಾಡುವುದಕ್ಕೆ ನರೇಂದ್ರ ಮೋದಿ ಸರ್ಕಾರವೇ ಬರಬೇಕಾಯಿತು ಯಾಕೆ? ಭಾರತದ ಮೊತ್ತ ಮೊದಲ ಟ್ರಾನ್ಸ್ಶಿಪ್ಮೆಂಟ್ ಬಂದರು ಆದ ವಿಳಿಂಜಂ ಬಂದರಿಗೆ ಫೌಂಡೇಶನ್ ಸ್ಟೋನ್ ಅಂದ್ರೆ ಶಿಲಾನ್ಯಾಸ ಮಾಡಿದ್ದು ಎರಡು ಸಾವಿರದ ಹದಿನೈದರಲ್ಲಿ. ಆಗ ಕೇಂದ್ರದಲ್ಲಿ ನರೇಂದ್ರ ಮೋದಿಯವರ ಸರ್ಕಾರವೇ ಅಧಿಕಾರದಲ್ಲಿತ್ತು. ಲೋಕಾರ್ಪಣೆಗೊಂಡಿದ್ದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಈಗಲೂ ಕೇಂದ್ರದಲ್ಲಿ ನರೇಂದ್ರ ಮೋದಿ ಸರ್ಕಾರವೇ ಅಧಿಕಾರದಲ್ಲಿದೆ. ಇನ್ನೊಂದು ವಿಚಾರ ಏನೆಂದ್ರೆ, ಈ ಬಂದರಿಗೆ ಮೊದಲ ಬಾರಿ ಪ್ರಸ್ತಾವನೆ ಬಂದಿದ್ದು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ. ಆಗ Kerala ದಲ್ಲಿ ಕಾಂಗ್ರೆಸ್ ನೇತೃತ್ವದ ಯುಡಿಎಫ್ ಸರ್ಕಾರ ಅಧಿಕಾರದಲ್ಲಿತ್ತು. ಕೇಂದ್ರದಲ್ಲೂ ಕಾಂಗ್ರೆಸ್ ಸರ್ಕಾರವೇ ಅಧಿಕಾರದಲ್ಲಿತ್ತು. ಆದರೆ ಅದರ ನಿರ್ಮಾಣಕ್ಕೆ ಇಚ್ಛಾಶಕ್ತಿ ತೋರಿಸಿದ್ದು ನರೇಂದ್ರ ಮೋದಿ ಅವರ ಸರ್ಕಾರ. ವಿಳಿಂಜಂ ಬಂದರು ಜಾಗತಿಕ ಶಿಪ್ಮೆಂಟ್ ವ್ಯವಹಾರದ ಗೇಮ್ ಚೇಂಜರ್. ಈ ಹೊಸ ಸೀಪೋರ್ಟ್ ಜಾಗತಿಕ ಶಿಪ್ಮೆಂಟ್ ವ್ಯವಹಾರದಲ್ಲಿ ಹೊಸ ಮೈಲುಗಲ್ಲು ಸೃಷ್ಟಿಸಲಿದೆ. ಇದರಿಂದ ಭಾರತ ಮಾತ್ರವಲ್ಲ, ಯುರೋಪ್, ಪರ್ಷಿಯನ್ ಗಲ್ಫ್ ಮತ್ತು ಫಾರ್ ಈಸ್ಟ್ ದೇಶಗಳಿಗೂ ಅನುಕೂಲವಾಗಲಿದೆ. ಅದೇ ಸಮಯದಲ್ಲಿ ಕೊಲಂಬೋ, ಸಿಂಗಾಪುರ್ ದೇಶಗಳಿಗೆ ಹೊಡೆತವೂ ಬೀಳಲಿದೆ. ಈ ಬಂದರು ಇಕೋ ಫ್ರೆಂಡ್ಲಿ ಕೂಡ ಆಗಿದ್ದು, ಈ ಪ್ರದೇಶದಲ್ಲಿ ಸಮುದ್ರವು ಪ್ರಕೃತಿ ಸಹಜ ಆಳ ಮತ್ತು ಅಗಲವನ್ನು ಹೊಂದಿರುವುದರಿಂದ ಆಳ ಸಮುದ್ರದ ಬಂದರು ನಿರ್ಮಿಸಲು ಹೇಳಿ ಮಾಡಿಸಿದ ಸ್ಥಳವಾಗಿತ್ತು. ಭಾರತಕ್ಕೆ ಇದು ಸಾವಿರಾರು ಕೋಟಿ ರೂಪಾಯಿ ಉಳಿತಾಯದ ಜೊತೆಗೆ ಸಾವಿರಾರು ಕೋಟಿ ರೂಪಾಯಿ ಹೊಸ ಆದಾಯವನ್ನು ಕೂಡ ತಂದುಕೊಡಲಿದೆ. ಸಾವಿರಾರು ನೇರ ಉದ್ಯೋಗಗಳನ್ನ, ಸಾವಿರಾರು ಪರೋಕ್ಷ ಉದ್ಯೋಗಗಳನ್ನು ಸೃಷ್ಟಿ ಮಾಡಲಿದೆ. ಒಟ್ಟಾರೆಯಾಗಿ Kerala ಮತ್ತು ಭಾರತದ ಸಿರಿವಂತಿಕೆ ಹೆಚ್ಚಲು ಈ ಬಂದರು ತನ್ನದೇ ಆದ ಕೊಡುಗೆ ನೀಡಲಿದೆ. ಈ ಮೂಲಕ ಬಂದರಿನಲ್ಲಿ ಆತ್ಮನಿರ್ಭರತೆಯನ್ನ ಸಾಧಿಸಿದ್ದೇವೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.